ಎಸ್ ಡಾಕ್ಟರ್ ಹೇಳ್ತಾ ಇದ್ರಿ, ರೈಟ್ ಟೈಮಲ್ಲಿ ನಾವು ಟ್ರೀಟ್ಮೆಂಟನ್ನು ತಗೊಂಡ್ರೆ ಖಂಡಿತವಾಗಿಯೂ IBS ಹಾಗೂ ಗ್ಯಾಸ್ಟ್ರಿಕ್ ಸಮಸ್ಯೆಯನ್ನು ನಾವು ನಿವಾರಣೆ ಮಾಡ್ಕೊಳ್ಬಹುದು ಅಂತ.
ಅಬ್ಸಲ್ಯೂಟ್ಲಿ.
ಸೊ ಆ ಕುರಿತು ಹೇಳೋದಾದರೆ?
ಸೊ ಬೇಸಿಕ್ಲಿ ಈ ಒಂದು ಸಿಂಪ್ಟಮ್ಸ್ ಏನಿದೆ, ಈಗ ನಾನು ಆಗಲೇ ಹೇಳ್ತಿದ್ದಂಗೆ ಒಬ್ಬ ವ್ಯಕ್ತಿಗೆ ಸ್ಮೋಕಿಂಗ್ ಅಥವಾ ತುಂಬ ಜಾಸ್ತಿ ಟೀ ಆ್ಯಂಡ್ ಕಾಫಿ ಯೂಸೇಜ್ಲಿಂದ ಗ್ಯಾಸ್ಟ್ರೈಟಿಸ್ ಆಗ್ತಿರಬಹುದು.
Okay
so ಈಗ ಅವರು ನಾವು ಔಷಧಿ ಕೊಟ್ಟು ಅವರ ಸಿಂಪ್ಟಮ್ಸ್ ಎಲ್ಲ ನಾವು ಸರಿ ಮಾಡಿ ಮತ್ತೆ ನಾಳೆ ದಿನ ಅವ್ರು ಅದೇ ಥರ ತುಂಬ ಜಾಸ್ತಿ ಸ್ಮೋಕಿಂಗ್ ಇರಬಹುದು, ಮತ್ತು ಅದೇ ಥರದ ಇಂಪ್ರಾಪರ್ ಚ್ಯೂವಿಂಗ್ ಹ್ಯಾಬಿಟ್ಸ್ ಇರಬಹುದು, ಅನ್ಟೈಮ್ಲಿ ಫುಡ್ ಇರಬಹುದು, ಇದನ್ನು ಮಾಡಿದ್ರೆ ಮತ್ತೆ ಈ ಒಂದು ಸಮಸ್ಯೆ ಬರಬಹುದು.
okay
so ನಾವು ಚಿಕಿತ್ಸೆ ತಗೊಂಡು ನಮ್ಮ ಲೈಫ್ ಸ್ಟೈಲ್ನ ನಾವು ಚೇಂಜಸ್ ಮಾಡಿಕೊಂಡ್ರೆ ಅಥವಾ ನಾವೇನೊಂದು ಅಡ್ವೈಸ್ ಹೇಳಿರ್ತೀರಿ ಅದನ್ನು ಕರೆಕ್ಟಾಗಿ ಫಾಲೋ ಮಾಡಿದ್ರೆ ಇದನ್ನು ನಾವು ಮತ್ತೆ ಬರ್ದಿದ್ದಂಗೂ ಕೂಡ ನಾವು ನೋಡ್ಕೊಳ್ಬಹುದು. ಅಥವಾ ಸರ್ಟನ್ ಕೇಸಸಲ್ಲಿ ನಾನು ಆಗಲೇ ಹೇಳಿದಂಗೆ ಇನಿಷಿಯಲ್ ಸ್ಟೇಜಸ್ಸಲ್ಲೇ ಇದನ್ನು ನಾವು ಡಯಾಗ್ನೋಸ್ ಮಾಡಿದ್ರೆ ಔಷಧಿ ಇಲ್ಲದೆ ಬರೀ ನಮ್ಮ ಫುಡ್ ಹ್ಯಾಬಿಟ್ಸ್ನ ಚೇಂಜ್ ಮಾಡಿಕೊಂಡ್ರೆ ವಿತೌಟ್ ಮೆಡಿಸಿನ್ಸ್ ಇದನ್ನು ಟ್ರೀಟು ಕೂಡ ನಾವು ಮಾಡ್ಕೊಳ್ಬಹುದು.
okay
so very important, ಈ ಒಂದು ಕಾಯಿಲೆ ಯಾವ ಸ್ಟೇಜಲ್ಲಿದೆ, ಯಾವ ಥರದ ಒಂದು ಸಿಮ್ಟಮ್ಸ್ ಕೊಡ್ತಿದೆ, ಅದ್ರ ಮೇಲೆ ನಾವು ಕೊಡುವಂಥ ಚಿಕಿತ್ಸೆ ಜೊತೆ ನಾವು ಒಂದು ಫುಡ್ ಹ್ಯಾಬಿಟ್ಸ್ನ ಅಥವಾ ನಮ್ಮ ಲೈಫ್ ಸ್ಟೈಲ್ ಚೇಂಜಸ್ ಮಾಡಿಕೊಂಡ್ರೆ ಡೆಫಿನೆಟ್ಲಿ ತುಂಬ ಅನುಕೂಲ ಆಗುತ್ತೆ.
ಓಕೆ, ಫುಡ್ ಹ್ಯಾಬಿಟ್ಸ್ ಬಗ್ಗೆ ಹೇಳ್ತಾ ಇದ್ರಿ. ಸೊ ಗ್ಯಾಸ್ಟ್ರಿಕ್ ಅಂತ ಹೇಳಿದ ತಕ್ಷಣ ಸಾಮಾನ್ಯವಾಗಿ ಎಲ್ಲರೂ ಹೇಳೋದು ಟೈಮ್ ಟು ಟೈಮ್ ಊಟ ಮಾಡಬೇಕು ಅಂತ ಹೇಳಿ. ಸೊ ಯಾವ ಟೈಮ್ನಲ್ಲಿ ಯಾವ ಆಹಾರವನ್ನು ಸೇವನೆ ಮಾಡಬೇಕು ಅನ್ನೋ ಕುರಿತು ಹೇಳೋದಾದರೆ?
ನೋಡಿ, ನಾವು ಯಾವುದೇ ಥರದ ಒಂದು ಆಹಾರನ ನಾವು ತೊಗೊಳ್ಬಹುದು, ಬಟ್ ಅದನ್ನು ನಾವೊಂದು ಟೈಮ್ನ ನಮ್ಮ ಟೈಮ್ನ ನಾವು ಮೇಂಟೈನ್ ಮಾಡೋದು ಇಂಪಾರ್ಟೆಂಟ್.
ಓಕೆ, ಹೌದು.
ಫಾರ್ ಎಕ್ಸಾಂಪಲ್, ಈಗ ಎಲ್ಲರೂ ಆಫೀಸಿಗೆ ಹೋಗೋರು ಇರ್ತಾರೆ. ಸೊ ಸೇ ಫಾರ್ ಎಕ್ಸಾಂಪಲ್ ನಮ್ಮ ತಿಂಡಿ ಇರಬಹುದು, ಬೆಳಿಗ್ಗೆ ಒಂದು 8 ಗಂಟೆಯಿಂದ 10 ಗಂಟೆ ಒಳಗಡೆ ನಾವು ತಿನ್ನೋದಿರಬಹುದು, ಮಧ್ಯಾಹ್ನ ಊಟ 1:30ರಿಂದ ಒಂದು 2:30 3 ಗಂಟೆ ಒಳಗಡೆ ತಿನ್ನೋದು, ರಾತ್ರಿ ಊಟ 8:30 ಒಳಗಡೆ ತಿನ್ನೋದಿರಬಹುದು. ಈ ಥರ ಒಂದು ಫುಡ್ ಟೈಮ್ನ ಮೇಂಟೈನ್ ಮಾಡೋದು ಇಂಪಾರ್ಟೆಂಟ್ ಆಗುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.